ಪೂರ್ತಿ ಪ್ರಪಂಚದಲ್ಲಿ ಸುಮಾರು ಎಂಬತ್ತೇಳು ಲಕ್ಷ ಜೀವಜಂತುಗಳಿದೆ. ಆ ಎಂಬತ್ತೇಳು ಲಕ್ಷ ಜೀವಜಂತುಗಳಲ್ಲಿ ಮನುಷ್ಯನೂ ಒಬ್ಬ. ಆದರೆ ಮನುಷ್ಯನ ಬಿಟ್ಟು ಬೇರೆ ಯಾವುದೇ ಜೀವಜಂತುಗಳು ದೇವಸ್ಥಾನಕ್ಕೆ ಹೋಗಲ್ಲ. ಕಾರಣ ಗೊತ್ತಾ? ಬೇರೆ ಜೀವಜಂತುಗಳಿಗೆ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ, ಪ್ರಾಣ ಭಯವಿಲ್ಲ, ಸುಖ ದುಃಖ ಸಾವು ನೋವು ಇದರ ಪರಿಜ್ಞಾನವೇ ಇಲ್ಲ. ಹೊಟ್ಟೆ ಹಸ್ದಾಗ ಊಟ ಮಾಡ್ತವೆ, ತೂಡಿಕೆ ಬಂದಾಗ ನಿದ್ದೆ ಮಾಡ್ತವೆ. ಇದನ್ನು ಇಂಗ್ಲೀಷಲ್ಲಿ ಈಕ್ವಿಲಿಬ್ರಿಯಮ್ ಆಫ್ ಮೈಂಡ್ ಅಂತ ಹೇಳ್ತಾರೆ. ಈಕ್ವಿಲಿಬ್ರಿಯಮ್ ಆಫ್ ಮೈಂಡ್ನ ಭಗವದ್ಗೀತೆಯಲ್ಲಿ ಶ್ಲೋಕದ ರೂಪದಲ್ಲಿ ಇನ್ನೊಂದು ರೀತಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಸ್ಮಾನೋದ್ವಿಜತೆ ಲೋಕೋ ಲೋಕಾನೋದ್ವಿಜತೆ ಚಯ ಹರ್ಷಮರ್ಷ ಭಯೋದ್ವೇಗೈ ಮುಕ್ತೋಯಃ ಸಚಮೇ ಪ್ರಿಯ. ಇದರರ್ಥ, ಯಾರು ಪ್ರಪಂಚವನ್ನು ವಿಚಲಿತ ಮಾಡದೆ, ಯಾರು ಪ್ರಪಂಚದಿಂದ ವಿಚಲಿತರಾಗದೆ ಸಂತೋಷ, ದುಃಖ, ಉದ್ವೇಗ, ಕೋಪ.